ಲೇ ಚಿನ್ನು, ಲೇ, ಏನು? ಅಯ್ಯೋ ಅಲಕಲೆ, ಈಗಲೂ ನಾಟಕ ಆಡ್ಬೇಕಾ ನೀನು? ಬಾ ಮನೆಗೆ. ಇದೆಲ್ಲ ಹೋದ್ರಲ್ಲ ಅವರು, ನಿಮ್ಮ ಅಜ್ಜಿನೂ ಎಲ್ಕೋ ಹೋಗವಳೆ, ನಿಮ್ಮ ಚಿಕ್ಕವನುವೇ ನಿಮ್ಮ ಅಪ್ಪನೂ ಎಲ್ಲೋ ಹೋದ್ರಲ್ಲ. ಈಗ್ಲಾರು ಮಾತಾಡ್ಸ್ಬೇಕು ತಾನೆ, ಒಳಗೆ ಸೇರ್ಕೊಂಡು ಕೂತಿದೀಯಲ್ಲ. ಕೊಟ್ಟು ನನಗೆ ನಮ್ಮ ಮಾತು, ನಾನು ಮಾತಾಡಕ್ಕೆ ಇಷ್ಟ ಇಲ್ಲ ನನಗೆ ಅಂತ ಹೇಳಿಲ್ವಾ? ಕೈಲಿ ಬಾಯ್ಲಿ ಅಂತ ಮಾತಾಡಿ ಬೋತ್ ಕಳ್ಸ್ಬಿಟ್ಟು ಈಗೇನು ಬಂದಿದ್ದಿ ಪೂಸಿ ಮಾಡಕ್ಕೆ ನೀನು? ಹಂಗಲ್ಲ ಕಣವ, ನನಗೇನು ಬೇಜಾರಾಕಿಲ್ವ? ಮತ್ತು ನೀನು ನಂಗೆಲ್ಲ ಇದು ಮಾಡಿದ್ರೆ ಅದಕ್ಕೆ ತಾನೇ. ಬಾ ಮನೆಗೆ ಬಾ, ಊಟ ಮಾಡುವೆ. ಅಮ್ಮ, ಇವೆಲ್ಲ ಆಟಗಳು ಬೇಡ ನಿನಗೆ, ನಿನ್ನಿಂದ ಅನುಭವಿಸಿರೋ ಸಾಕು ನನಗೆ. ನೋಡು, ಏನಿದ್ರು ನಮ್ಮ ಅಪ್ಪ ನಮ್ಮ ಅಮ್ಮ ಅವರು, ನೀನಲ್ಲ. ನಿನ್ ದೂರಾಂಕಾರಕ್ಕೆ ಇಷ್ಟು ಬೆಂಕಿ ಇಕ್ಕ ನೀನು, ಅದೇನಾಗ ಮಾತಾಡಿಯ ನೀನು? ನಾನು ಎತ್ತಿ ಸಾಕಿ ಸಲುವಿರೋದು ನಾನಲ್ಲ, ಅವಳು ಬಂದಿದ್ಲ ಸಾಕಕ್ಕೆ, ಅವಳು ನಿಮ್ಮ ಅಮ್ಮನ. ಅಯ್ಯ, ನಿನ್ ದೂರಾಂಕಾರಕ್ಕೆ ಇಷ್ಟು ಕತ್ತೋಗು, ನೀನು ಉದ್ಧಾರ ಐತಿಯಲ್ಲ ಹಾಗೆ ಹೇಳ್ಕೊಟ್ಟಾನು. ಅಲ್ಲ, ಎಷ್ಟು ಮಟ್ಟಿಗೆ ಮಾತಾಡ್ತಾಳೆ ನೋಡಿ, ಎಷ್ಟು ಮಟ್ಟಿಗೆ ಏನಂತವಳೆ ಅಂತ. ಹಂಗಾರೆ ನಾನಮ್ಮ ಅಲ್ಲ, ಅವಳೇ ಎತ್ತಿ ಒತ್ತಿ ಸಾಕಿದಾಳೆ ನಿನ್ನ, ನಿನ್ನ ಎತ್ತಿ ಒತ್ತಿ ಸಾಕಿದಾಳೆ ಅವಳು. ಮಾತಾಡ್ತೀಯಲ್ಲ ತಿರ್ಗವ ನೀನು, ಪರವಾಗಿಲ್ಲ, ನೀನು ಸುಮಾರಾಗಿ ಮಾತಾಡೋದು ಕಲ್ತಿದಿ. ಸುಮ್ಮನೆ ಹೋಗು, ನೀನು ಬಾಯಿ ಮುಚ್ಕೊಂಡು ನನ್ ಕುಟ್ ಮಾತಾಡ್ಬೇಡ ಅಂತ ನಿನ್ಗೆ ಹೇಳ್ತಾರೆ. ನಿನ್ಗೆ ಯಾಕರ್ದಿ ನನ್ನ? ಯಾಕೆ ಮನೆಯಿಂದ ಹಚ್ಚಿ ಓಡಿಸ್ಲಿ ಅನ್ಬಿಟ್ಟು ಹಂಗ್ ಆಡ್ತಾ ಇದೀಯಾ? ನಿನ್ ಸಾವಾಸದಿಂದ ಅನ್ಭವಿಸಿರೋ ಸಾಕು, ಹೋಗಮ್ಮ. ಏನೇ ಆದ್ರೂ ಯಾವ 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 ತಾಯಿ ಆದ್ರೂ ಮಕ್ಳಿಗೆ ಒಳ್ಳೇದ್ ಬಯಸ್ತಾಳೆ, ನಿನ್ನಂಗೆ ಕೆಟ್ಟದ್ ಬಯಸಕ್ಕಿಲ್ಲ. ನಾನು ಕೆಟ್ಟದ್ ಬಯಸಿದ್ನ ನಿನ್ಗೆ? ಹೋಗೋ ತೊಡಗಲಿ ಹೋಗು. ಅದು ಎಷ್ಟು ದಿವ್ಸಕ್ಕಂತಿದ್ದಿ ನಾನು ನೋಡ್ತೀನಿ ಅನ್ಕುಟ್ಟೆ. ಅಲ್ಲ, ನೀನು ಸುಮಾರಾಗಿ ಬುದ್ಧಿ ಕಲ್ತಿದ್ದಿ ಕಲೆ ನೀನು. ಎತ್ತಮ್ಮ ನಾನಿರ್ಬೇಕಾರೆ ಅವ್ರ ಇವ್ರನ್ನ ವಯಸ್ಕ ಬತ್ತೀಯಲ್ಲ ನೀನು, ನಾಚ್ಕೈಕ್ವ ನಿನ್ಗೆ, ನಾಚ್ಕೈಕ್ವೆ ಹೇಳು. ನೋಡಮ್ಮ, ನಿನ್ನಿಂದ ನಾನು ಎಲ್ಲ ಕಳ್ಕೊಂಡಿನಿ ಸರಿಯಾ? ಹೆಂಗೋ ನಿಮ್ದೇ ಗಿವ್ನಿ ನಾನು, ಸುಮ್ಮನೆ ನಾನು ತಲೆಗೆಡ್ಸ್ಬೇಡ ನೀನು, ನನ್ನ ಸುವಾಬಸಿಗೆ ಬರಬೇಡ ನೀನು. ನನ್ಗೆ ನಿನ್ ಕುಟ್ ಮಾತಾಡೋಕ್ಕೂ ಇಷ್ಟ ಇಲ್ಲ ನನಗೆ, ನಂಗೆ ಮಾತಾಡೋಕೆ ಇಷ್ಟ ಇಲ್ಲ ಕಣಮ್ಮ ನಿನ್ ಕುಟೆ, ಬೇಡ ನನಗೆ. ಇಲ್ಲಿ ಗಂಟ ಜೀವನ ಹಾಳಾಗಿರೋದು ಸಾಕು. ನನ್ನ ಗಂಡ ಡೈವರ್ಸ್ ನೋಟಿಸ್ ಕಳ್ಸೋನೆ, ಇವತ್ತು ಬದುಕಿದ್ದು ಸತ್ತಂಗೆ ಕೂತೀನಿ ನಾನು, ಇನ್ನೂ ಸಾಯಿಸ್ಬೇಡ ನನ್ನ ನೀನು, ನಿನ್ನ ಸವಾಸವೇ ಬೇಡ ನನಗೆ. ಹೋಗು, ನನ್ನ ನಮ್ಮ ಅಪ್ಪನ ತಾವಿರ್ತೀನಿ ನಾನು. ಕಳ್ಸೋರು ಅಪ್ಪನೇ ಕಳಿಸ್ಲಿ ನನ್ನ ಗಂಡ ಮನೆಗೆ, ಇಲ್ಲಾಂದ್ರೆ ಬೇಕಾ ನಮ್ಮ ಅಪ್ಪನ ಮನೇಲೇ ಇರ್ತೀನಿ ನಾನು, ನಾನು ಬರೋಕಿಲ್ಲ ನಾನು. ನೋಡ್ದವೇ ನೋಡ್ದೆ ನಿನ್ ದೂರ ಕಡೆ ಹೆಂಗ್ ತೋರ್ತಾ ಇದೀಯ ಅನ್ಬಿಟ್ಟು. ಪರವಾಗಿಲ್ಲ, ನೀನು ಸುಮಾರಾಗಿ ಬುದ್ಧಿ ಕಲ್ತಿದ್ದಿ ಕಲೆ. ಚಿಕ್ಕವ ಯಾವತ್ತು ಚಿಕ್ಕವನೇ ಹೊರ್ತು ಅವಳು ಎತ್ತು ತಾಯಿ ಹಾಕಿಲ್ಲ ಸರಿಯಾ? ನೋಡು, ಗೊತ್ತಾಯ್ತದ ನಿನ್ಗೆ. ಅಲ್ಲ, ನಾನೇನೋ ಸುಮ್ಮನೆ ಅವ್ರ ಮನೆಗೆ ಹೋಗಿ ಸೇರ್ಕೊಂಡು ಎಲ್ಲರ ಗಂಡ ಮನೆಗೆ ಹೋಗಕ್ಕಂಗ ಅಂತವಳೆ ಅಂತ ನಾನಂದ್ರೆ ಇಷ್ಟ್ರ ಮಟ್ಗೂ ಬದಲಾಗಿದ್ದೆ ನೀನು, ಇಷ್ಟ್ರ ಮಟ್ಗೂ ಬದಲಾಗಿದ್ದಿಲ್ಲ ನೀನು. ಪರವಾಗಿಲ್ಲ ಕಲ, ನೀನು ಸುಮಾರಾಗಿ ಕಲ್ತಿದೀಯ ನೀನು. ನಿನ್ನ ಏನೋ ಅನ್ಕೊಬಿಟ್ಟಿದ್ದೆ, ನೀನು ಭಾಳ ಬದಲಾಗ್ಬಿಟ್ಟಿದ್ದಿ ಕಂದ್ಬಿಡು. ನೀನು ಹಳೆ ಚಿನ್ನು ಆಗಿಲ್ಲ, ಈಗ ನೀನೇ ಬೇರೆ ಚಿನ್ನು ಆಗೋಗಿದ್ದಿ ಕತೆ. ಸರಿ ಹೋಗಮ್ಮ ಆಯ್ತು, ಸುಮ್ಮನೆ ನನಗೆ ಕೋಪ ಹತ್ತಿಸ್ಬೇಡ ನೀನು, ಸುಮ್ಮನೆ ನನಗೆ ಅದೇ ನಾನು ಸರಿಯಾಗಿ ಹೇಳ್ಬಿಡ್ತೀನಿ ನಾನು, ನನಗೆ ಜಾಸ್ತಿ ನನ್ನ ತಲೆಗೆಡ್ಸ್ಬೇಡ ನೀನು. ಹೋಗೋಗು, ನೀನು ಉದ್ಧಾರ ಆಯ್ತಿಲ್ಲ ಹಾಗೆ ಕೊಟ್ಟನು ನಿನ್ ಜನ್ಮಕ್ಕೆ ಬೆಂಕಿ ಇಕ್ಕ. ನಾನು ಏನು ಮಾಡಿತಿಲ್ಲ ಇವಳಿಗೆ, ಅವರೇ ಮಾಡಿದ್ರು ಎಲ್ಲನೂ, ಎಲ್ಲನೂ ಅವರೇ. ನಿಮ್ಮ ಅಪ್ಪನೇ ಮಾಡಿದ್ನ?
ಹಂಗೆ ನಿನ್ನ ಮಗಳು ಆಸೆ ಇದ್ದೀರ ಅವ್ನು ಈ ವಯಸ್ಸಲ್ಲಿ ಇನ್ನೊಬ್ಳು ಕಟ್ಕತಿದ್ನ ಕಟ್ಕತಿದ್ನ ಹೇಳು ನನಗೆ? ನನ್ ಕೂಟ್ ಮಾತಾಡ್ಬೇಡ ನೀನು. ಇಂಥ ಬುದ್ಧಿ ಕಲ್ತಿದಿ ಅಂತ ನಂಗೆ ಗೊತ್ತಿತ್ತಿಲ್ಲ ಕಣವ. ಇಟ್ರ ಮಟ್ಕು ಬುದ್ಧಿ ಕಲ್ತಿದಿ ಅನ್ಬಿಟ್ಟು. ಅಮ್ಮ, ಸುಮ್ಮನೆ ನೀನು ಹೊಂಟೋಗು, ನನ್ ಕೂಟ್ ನೀನು ಮಾತಾಡ್ಬೇಕನಮ್ಮ. ಅವ್ರು ಏನು ಅನ್ಕೊಳಕ್ಕಿಲ್ವಮ್ಮ? ಇಲ್ದೋದಾಗ ಚೆನ್ನಾಗೇ ಮಾತಾಡ್ತಾಳೆ ಅಂತ ಆಮೇಲಿಂದ ನನ್ನ ಅಪ್ಪನ ಮನೆಯಿಂದ ಹಚ್ಕೊಡ್ಸೋದು. ಹೋಗು, ನಿನ್ನಿಂದ ಭಾಳ ಅನ್ಭವಿಸಿನಿ ಕತೆ. ಎಲ್ಲಾರೇ ಆ ಮಗಳನ್ನ ಒಳ್ಳೆ ದಾರಿಲಿ ಹೋಗು ಅಂತ ಹೇಳ್ಕೊಡೋದು ಕಂಡೀನಿ. ನನ್ನ ಸಂಸಾರನೇ ಹಾಳು ಮಾಡ್ಬಿಟ್ಟಲ್ಲ ನೀನು. 1 ಲಕ್ಷ ದುಡ್ಡು ಎತ್ತಿಸ್ಕೊಂಡು ಸಂಘದಲ್ಲಿ ನನ್ನ ಸಂಸಾರನೇ ಹಾಳು ಮಾಡ್ಬಿಟ್ಟಲ್ಲಮ್ಮ. ಇವತ್ತು ನನ್ನ ಬಿಟ್ಬಿಟ್ಟು ಇನ್ನೊಬ್ಬಳು ಕಟ್ಕೊಂಡ್ರೆ ನನ್ನ ಗಂಡ, ನನ್ನ ಜೀವನದ ಗತಿ ಏನಮ್ಮ? ಏನಾಗಬೇಕು ಅನ್ಕೊಂಡಿದ್ದೀಯಮ್ಮ ನೀನು? ಏನಾಗಬೇಕು ಅನ್ಕೊಂಡಿದ್ದೀ? ಹೋಗಿ ನೀನು ಅಂತೇಳು, ನೀನು ಹೋಗಿ ಮಾತಾಡ್ಕೊಂಡು ಸರಿ ಮಾಡ್ಬೋದಾಗಿತ್ತಲ್ಲ ನೀನು. ಹೋಗಿ ನೀನು ಶಿವರಾಜನ್ ಕೂಟ ಮಾತಾಡ್ಕೊ ಬರೋಗು ಈಗಲೂ. ಹೋಗಿ ಮಾತಾಡೋಗಮ್ಮ. ಮತ್ತೆ ತೀಟ್ ಬಂದದ ನನಗೆ ಇಷ್ಟೆಲ್ಲ ಅನ್ಸ್ಕೊಂಡು ನಿನ್ನ ಕೈಲಿ ಹೋಗಿ ನೀನು ಒಂದು ಮಾಡಕ್ಕೆ. ಥೂ, ನಿನಗೆ ಮಾಡ್ದನಲ್ಲ, ನನ್ನ ಎಕಡೆ ತಗೊಂಡು ನಾನು ಹೊಡ್ಕೋಬೇಕು. ಉಪಕಾರ ಮಾಡಿದವ್ರಿಗೆ ಅಪಕಾರ ಮಾಡೋಂಥ ಬುದ್ಧಿ ಕಲ್ತಿದ್ದೀನಿ ನೀನು. ನಿನಗೆ ನಾನು ಸಹಾಯ ಮಾಡ್ಬೇಕಾ? ಹೋಗ್ನೆ, ಅದೆಷ್ಟು ಇಸ್ಕೊಂತಿದ್ದಿ ನಾನು ನೋಡ್ತೀನಿ, ನಾನು ನೋಡ್ತೀನಿ. ನಿಮ್ಮ ಅಪ್ಪನ ಮನೆ ಎಷ್ಟು ಇಸ್ಕೊಂತಿದ್ದಿ ಅಂತ ಇರೋಗು. ಅವ್ರ ಬುದ್ಧಿಗಳೆಲ್ಲ ಗೊತ್ತಾದ್ಮೇಲೆ ಗೊತ್ತಾಯ್ತದೆ ಒಂದಲ್ಲ ಒಂದು ದಿವಸ. ನಮ್ಮ ಅಮ್ಮನೇ ವಾಸಿ ಅನ್ಕೊ ಬತ್ತೀಯ? ಹೋಗು ಹೋಗು. ಅವ್ರು ಎಂಥವ್ರು ಎಂಥ ನಾಟಗಾರರು ಅಂತ ನಂಗೆ ಚಂದ ಗೊತ್ತು. ನಿನ್ನ ಕೈಲಿ ಹೇಳ್ಸ್ಕೋಬೇಕಾಗಿಲ್ಲ ನಾನು. ನೀನು ಈ ಥರ ಬುದ್ಧಿ ಕಲಿತೀಯ ಅಂತ ಗೊತ್ತಿತ್ತಿಲ್ಲ ನನಗೆ. ಹೋಗು ಹೋಗು, ಬಾಯಿ ಮುಚ್ಕೊಂಡು. ಹ್ಞೂ ಆಯ್ತು ಹೋಗು. ಈಗ ನಾನೇನು ಕರ್ನ ನಿನ್ನ ಮಾತಾಡಕ್ಕೆ ಅನ್ಬಿಟ್ಟು? ಹೋಗು ಸುಮ್ಮನೆ ನೀನೇ ದುರಾಂಕಾರದ ಮುಂಡೆ. ಅಲ್ಲ ನೋಡು, ಎತ್ತ ತಾಯಿಗಿಂತವ ಅವಳೇ ಹೆಚ್ಚಾಗ್ಬಿಟ್ಲು ಅವಳೆಯ. ನೋಡ್ದ, ದುಡ್ಡು ಕಾಸಿದಾಗ ಕಿತ್ಕೊಂಡ್ ತಿನ್ನಕ್ಕೆ ಅಮ್ಮ ಬೇಕಾಗಿತ್ತು. ಈಗ ಅಮ್ಮಂತವ ಏನು ಬಂಡವಾಳ ಇಲ್ವಲ್ಲ, ಅದಕ್ಕೆ ಈಗ ಚಿಕ್ಕವನೇ ಬೇಕಾದ್ಲು. ಎಷ್ಟು ಮಟ್ಟಕ್ಕೆ ಬುದ್ಧಿ ಕಲ್ತಿದೀಯೋ? ಏನ್ ಬುದ್ಧಿ ಕಲ್ತಿದಾನು? ಏನ್ ಕಲ್ತಿದಾನು? ನೀನ್ ಕಲ್ತಿರೋಕ್ ನಾನು ಕಲ್ತಿರೋದ್ಕತ್ ಹೋಗು. ಓಣೆಣೆ ಓಣೆ, ನಿನಗೆ ಮಾಡ್ದನಲ್ಲ. ಈ ಅಪ್ಪ ಮಕ್ಕಳು ಹೊಟ್ಟೆಲ್ ಹುಡ್ತ ಮಕ್ಕಳು ಈ ಥರ ಬುದ್ಧಿ ಕಲ್ತವೆ ಅಂದ್ರೆ ನಮ್ಮ ಹಣೆ ಬರ್ಕೆ ಯಾಕಡೆ ತಕ ಹೊಡ್ಕೋಬೇಕು. ಥೂ, ನಿಮ್ಗೊಳಗ್ ಬುದ್ಧಿ ಹೇಳಕ್ ಬರ್ತೀನಲ್ಲ, ನನ್ನ ಎಕಡೆ ತಕ ನಾನು ಕಿತ್ತೋಗಂಗ್ ಹೊಡ್ಕೋಬೇಕು. ನೀನು ಹೋಗು, ನನ್ಗೇನು ಹೇಳಕ್ ಬರ್ಬೇಡ ನೀನು. ಅವ್ವ, ಎಂತೆಂತ ಮಾತಂದಿ ಚಿನ್ನು ನೀನು. ನನ್ನೇ ಹೋಗೊಂದಿಯ? ಎಲ್ಗೋಗಣ ನಾನು? ಎಲ್ಗೋಗನ್ನೇ? ಎಲ್ಗೋಗನೆ? ಇರ್ಬೇಡ್ದ್ರ ಅದು ಭೂಮಿ ಮೇಲೆ ಸಾಯಿಲ್ಲ ಸಾಯಿಲಿ ಅನ್ಬಿಟ್ಟು ಹಂಗಾಡ್ತಿದ್ರು. ಅವ್ವ ಅಪ್ಪನ ಮಗಳುವೆ ಮಾತಾಡ್ಕೊಬಿಟ್ಟಿದ್ದೀರ, ನೆಗದು ಬಿದ್ದೋಲಿ ಇವಳು ಅಂದ್ಬಿಟ್ಟು. ಹೊಸಮ್ಮ ಸಿಕ್ಕವಳಲ್ಲ, ಎಷ್ಟು ದಿವ್ಸ ನೋಡ್ಕೊಂಡಳು ಹೊಸಮ್ಮ. ಲತ್ನು ಹಂಗೆ ಆಡ್ತಿದ್ಲು, ಮೀನಾಕ್ಷಿ ಮಕ್ಕಳನ್ನ ನೋಡ್ಕೊಳ್ಳೋಳ ಹಂಗೆ. ಇವತ್ತು ನೋಡ್ದ ಪರಿಸ್ಥಿತಿ ಹೆಂಗ್ ಮಾಡಿದ್ಲು ಅಂತ. ಹಂಗೆ ಕಣವ, ಯಾವತ್ತು ಎತ್ತುತ್ತಾಯಿ ಎತ್ತುತ್ತಾಯೇ, ಬಲ್ತಾಯಿ ಬಲ್ತಾಯಿ. ತಿಳ್ಕೊ, ಅರ್ಥ ಮಾಡ್ಕೊ. ಅದು ಬಿಟ್ಬಿಟ್ಟು ಇವತ್ತು ಬುಳ್ಳಾಟದ ಮಾತಾಡ್ತಾರೆ ಅನ್ಬಿಟ್ಟು ಅವಳ ನಾಟಕಕ್ಕೆ ನಾಟಕದ ಮಾತಿಗೆ ನೀನು ಮರಳಾಗಿದ್ದೀಯಲ್ವಾ? ಒಂದಲ್ಲ ಒಂದಿವ್ಸ ನಿನಗೆ ಗೊತ್ತಾಯ್ತದೆ. ಅಮ್ಮ ನಿನ್ಕಿಂತ 1000 ರೂಪಾಯಿ ಹೆಚ್ಚು. ಅವ ಅಮ್ಮ ಬುದ್ಧಿ ಹೇಳ್ಕೊಡೋದು ನೋಡಿದ್ರೆ ಅರ್ಥ ಆಯ್ತದೆ ಎಷ್ಟು ಒಳ್ಳೆಯವರು ಅವರು ಅಂತ. ನಿನಗಿಂತ 1000 ರೂಪಾಯಿ ಮೇಲಕ್ಕಂತ ಹೋಗು. ಪಾಪ ಅವ್ರು ಅಷ್ಟೊಂದು ಒಳ್ಳೆಯವರು, ಒಳ್ಳೇದನ್ನೇ ಹೇಳ್ಕೊಡ್ತಾರೆ. ನೀನೇ ಅಪ್ಪನ ಕಂಡ್ರೆ ಚಿಕ್ಕಮ್ಮನ ಕಂಡ್ರೆ ನೀನು ನಂಗೆ ಕತ್ತಿ ಮಸೆದು ಅವರು ಒಳ್ಳೆಯ ರೇಖ ಹೋಗು. ಸುಮ್ಮನೆ ಬಾಯಿ ಮುಚ್ಕೊಂಡು ನೀನು ನಾನು ಸುದ್ದಿಗೆ ಬರ್ಬೇಡಕನಮ್ಮ. ನಿನ್ನಿಂದ ಅನ್ಭವಿಸಿರೋ ಸಾಕು ನಾನು. ನನ್ನ ಪಾಲ್ಡು ನನಗೆ ಇರಕ್ಬಿಟ್ರು ನಮ್ಮ ಅಪ್ಪನ ಮನೇಲಿ ನನಗೆ. ನಾನು ಬರೋಕಿಲ್ಲ ನಾನು. ಕಳ್ಸೋದ್ರೆ ಅವರೇ ಕಳಿಸ್ತಾರೆ. ಹೋಗು, ನಾನು ನಮ್ಮ ಅಪ್ಪ ಹೇಳ್ಬಿಟ್ಟು ಕಳ್ಸೋ. ನನ್ನ ಗಂಡ ಮನೆಗೆ ಹೋಗಿ ನಾನು ಬಾಳ್ತೀನಿ. ನಾನು ಇನ್ಯಾವತ್ತು ನಾನು ನಿನ್ನ ಮಾತು ಕೇಳಕ್ಕಿಲ್ಲ, ನೀನು ಇಷ್ಟದ ಪ್ರಕಾರ ನಾನು ಇರಕ್ಕಿಲ್ಲ. ನಮ್ಮ ಅಪ್ಪ ಅಮ್ಮ ಹೆಂಗೆ ಹೇಳ್ತಾರೆ ಹಂಗೆ ಕೇಳೋದು. ಅಯ್ಯೋ ಅಯ್ಯೋ, ಮಳ್ಳಿ ಕಣವ ಮಳ್ಳಿ, ನೀನು ಸಾಮಾನ್ಯದ ಮಳ್ಳಿ ಅಲ್ಲ ನೀನು. ಅಪ್ಪ ಅಮ್ಮನಂತೆ ಅಪ್ಪ ಅಮ್ಮ. ನಾನ್ಯಾರವ, ನಾನ್ಯಾರು ಅಂತ. ನೀನು ಸುಮಾರಾಗಿ ಬುದ್ಧಿ ಕಲ್ತಿದ್ದೀಕಂತ ಹಾಕು. ಇರ್ಲಿ ಕಣವ, ಇರ್ಲಿ. ಅದು ಎಷ್ಟು ದಿವ್ಸ ಕಂಟ ಇದ್ದೀಯೇ, ಎಷ್ಟು ದಿವ್ಸ ಕಂಡು ನೀನು ನೋಡ್ಕೊಂಡಾರು ಅನ್ನೋದು ನಾನು ಈ ಕಣ್ಣಲ್ಲಿ ನೋಡ್ತೀನಿ. ಇಷ್ಟು ಮಟ್ಟಿಗೆ ಮಿಕ್ ಮೀರಿ ಹೋಗಿದ್ಯಲ್ವ ನೀನು? ನಿನಗೋಸ್ಕರ ಏನೆಲ್ಲ ಮಾಡಿದೆ ಚಿನ್ನ ನಾನು. ಓಸಿನಾರ ಅರ್ಥ ಮಾಡ್ಕೊಂಡಿದ್ಯಾ ನೀನು? ನಾನು ಮಾಡೋದು ಮುಟ್ಟೋದು ಯಾರಿಗೋಸ್ಕರ ಮಾಡ್ತಿದ್ದೆ? ಇನ್ನೊಬ್ರಿಗೆ ಯಾರಿಗಾರು ಕೊಟ್ಬಿಡ್ತೀನ? ನನ್ನ ಮಗಳು ಚೆನ್ನಾಗಿರ್ಲಿ ಚೆನ್ನಾಗಿರ್ಲಿ ಅನ್ಕೊಂಡು ನಾನು ಅಷ್ಟೆಲ್ಲ ಮಾಡ್ಕೊ ಬಂದರು ಇವತ್ತು ನನ್ನ ಹೊರಗಳು ನಂಗೆ ನೀನು ನೋಡ್ತೀಯಲ್ಲ ನೀನು. ಹಾಂ, ನಿಮ್ಮ ಅಪ್ಪನಿಗೂ ಬೇಡವಾಗಿದೆ ನಾನು, ಈಗ ನಿನಗೂ ಬೇಡ ಆಗ್ಬಿಟ್ನಲ್ಲ ನಾನು. ಹಾಂ, ಚಂದಾಗಿ ಇದು ಮಾಡ್ತೀಯ ಕಂದ್ಬಿಡು ನೀನು. ನಿನ್ನ ನನ್ನ ಮಗಳು ನನ್ನ ಕಷ್ಟ ಕಾಯ್ತಾಳೆ ಅಂತ ನಾನು ತಪ್ಪು ತಿಳ್ಕೊಬಿಟ್ಟಿದೆ. ಈಗ ಅರ್ಥ ಆಯ್ತದೆ, ಯಾವಳು ಹಾಕಿದ್ರೆ ಎಲ್ಲ ಸ್ವಾರ್ಥಿರು ಸ್ವಾರ್ಥಗಳು, ಅವ್ರವ್ರು ಅವ್ರವ್ರ ಅನುಕೂಲಕ್ಕೆ ಮಾತ್ರ ಅಂತ ಈಗ ಚೆನ್ನಾಗಿ ಅರ್ಥ ಆಯ್ತದ ನನಗೆ ಕಣವ. ನಾನೇ ದಡ್ಡ ಬಿದ್ದೋಗ್ಬಿಟ್ಟೆ, ನಾನೇ ದಡ್ಡಿ ಆಗೋದೆ ನಾನು. ನಾನೇ ಎವಿ ದಡ್ಡಿ ಆಗೋದೆ ಕಂದ್ಬಿಡು. ಈಗ ಅರ್ಥ ಆಯ್ತದ, ಈಗ ಅರ್ಥ ಅರ್ಥ ಏನು ಪ್ರಯೋಜನ? ಸರಿ ಆಯಿತು, ನಿನ್ ಕುಟ್ ಮಾತಾಡಕ್ ನಂಗೆ ಇಷ್ಟ ಇಲ್ಲ ಕಣಮ್ಮ. ನೀನು ಅವ್ರು ಇವ್ರು ಇಲ್ದೋದ ಕರೆದು ಮಾತಾಡ್ದಾಗ ನನ್ಗೆ ಏನು ಅನ್ಕೊಳಕಿಲ್ಲ ಅವರು. ಅಪ್ಪರು ನೋಡಿ ಚೆನ್ನಾಗೇ ಮಾತಾಡ್ತಾಳೆ ಅನ್ಕೋತಾರೆ. ನನ್ ಕುಟ್ ಮಾತಾಡ್ಬೇಡ ನೀನು. ಅಯ್ಯೋ ಹೋಗ್ನೆ, ನಿನ್ ಕುಟ್ ಮಾತಾಡಿ ಏನು ಬತ್ತಿತ್ತು? ಏನು ನಿನ್ ಕುಟ್ ಮಾತಾಡ್ರೆ ಏನು ದುಡ್ಡು ಬತ್ತಿತ್ನೆ? ಇಲ್ಲ ಕಾಸು ದುಡ್ಡು ಕಾಸು ಬತ್ತಿತ್ತು, ಏನು ಬತ್ತಿತ್ತು? ನಾಯಿಗೆ ಮಾಡಿ ನಾತ ಕುಡ್ದಂಗೆ ನಿನ್ಗೆ ಮಾಡೋದು ಅಷ್ಟೇ ಉಪಯೋಗಕ್ಕಿಲ್ಲ. ಹೋಗು ನೀನು ನಿಮ್ಮ ಅಪ್ಪನ ಮಗಳಾಗೆ ಇರೋಗು. ಹಂಗೆ ಅನ್ಕೊಂಡು ಸುಮ್ಮನಿರು ನೀನು. ಅಲ್ಲ, ಯಾವ ಥರ ದುರಂಕಾರ ಕಲ್ತಾವಳೆ ಇವಳು. ಇಷ್ಟ್ರ ಮಟ್ಕು ಬದ್ಲಾದಾರ ಮನ್ಸ ಬದ್ಲಾಯ್ತೀನಿ ಅಂದ್ಬಿಟ್ಟು. ಅಲ್ಲ, ನಮ್ಮ ಅಮ್ಮ ನಮ್ಮ ಅಮ್ಮ ಅಂತಿದ್ಲು, ನೋಡಿ ಈಗ ಹೆಂಗೆ ಹೆಂಗೆ ಮಾತಾಡೋಳು. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.